ನಮಸ್ಕಾರ ವೀಕ್ಷಕ, ನೀವು ನೋಡ್ತಾ ಇದ್ದೀರಾ UK news Kannada. ವಿಜಯಪುರದಲ್ಲಿ ನಡೆದ ಭಾರತೀಯ ರಾಜಕೀಯ ಕಾಂಗ್ರೆಸ್ ಸಭೆಯಲ್ಲಿ ಹಲವಾರು ಮಹಿಳಾ ಪುರುಷ ಕಾರ್ಯಕರ್ತರು ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಇ ಆನಂದ್ ರವರು ಸಂತೋಷದಿಂದ ಕಾರ್ಯಕರ್ತರನ್ನು ಬರಮಾಡಿಕೊಂಡರು ಹಾಗೂ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ಉಮಾ ವಿ ಅವರು ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದರು. ಜಿಲ್ಲಾ ಅಧ್ಯಕ್ಷ ಮಾಳಪ್ಪ ದಪ್ಪಿನ್, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಹಾಗೂ ಬಾಬಾ ಸಾಹೇಬ್ ತರಕಿಹಾಳ್ ಮುಂತಾದವರು ಪಾಲ್ಗೊಂಡಿದ್ದರು.
ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದ ಬಿಜಾಪುರ ಜಿಲ್ಲೆಯ ಎಲ್ಲ ಪತ್ರಿಕಾ ಮಿತ್ರರಿಗೆ ಸ್ವಾಗತವನ್ನು ಕೋರ್ತೇನೆ. ಬಿಜಾಪುರ ಜಿಲ್ಲೆಗೆ ಈಗಾಗಲೇ ನಾನು ಎರಡನೇ ಬಾರಿಗೆ ನಾನು ಬಂದಿದ್ದೀನಿ. ಬಿಜಾಪುರ ಜಿಲ್ಲೆಗೆ ಬೇರೆ ಪಕ್ಷಗಳಿಂದ ನಾನು ಹಲವಾರು ಸರಿ ಬಂದಿದ್ದೇನೆ. ನಮ್ಮ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದ ಅಡಿಯಲ್ಲಿ ಎರಡನೇ ಸರಿಗೆ ಬಂದಿದ್ದೇನೆ. ಅದು ಇತ್ತು. ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ಕೆಲವು ಬೇರೆ ಬೇರೆ ಪಕ್ಷಗಳಿಂದ, ಕೆಲವು ಸಂಘಟನೆಗಳಿಂದ ಜವಾಬ್ದಾರಿಗಳನ್ನು ತಗೊಂಡು ಅವರು ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ಬಂದಿರತಕ್ಕಂಥವ್ರು, ಉತ್ತಮ ನಾಯಕರಾಗಿರ್ತಕ್ಕಂಥವ್ರು, ಉತ್ತಮ ಮಹಿಳಾ ಮುಖಂಡರಾಗಿರ್ತಕ್ಕಂಥವ್ರು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ ಈ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗೋದಕ್ಕೋಸ್ಕರ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕ ಮತ್ತು ನಮ್ಮ ಪಕ್ಷದಿಂದ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಇವತ್ತು ನಮ್ಮದು ಕೇಂದ್ರದಲ್ಲಾಗಲಿ, ರಾಜ್ಯದಲ್ಲಾಗಲಿ, ಒಂದು ನಗರ ಮಟ್ಟದಲ್ಲಾಗಲಿ, ಒಂದು ಮುನ್ಸಿಪಲ್ ಮಟ್ಟದಲ್ಲಾಗಲಿ ನಮ್ಮದು ಯಾವುದೇ ಒಂದು ಅಧಿಕಾರ ಇಲ್ಲ. ಆದರೂ ಕೂಡ ನೀವೆಲ್ಲ ಇಷ್ಟೊಂದು ಜನ ನೀವು ಬಂದು ಭಾಗವಹಿಸಿದ್ದೀರಾ ಅಂತಂದರೆ ನೀವು ಇಲ್ಲಿರ್ತಕ್ಕಂಥ ನಾಯಕರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸದಿಂದ ನೀವೆಲ್ಲ ಬಂದಿದ್ದೀರಾ.
ಎಲ್ರಿಗೂ ನಮಸ್ಕಾರ. ನಾನು ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದಿಂದ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಉಮಾವಿ ಅಂತ ನನ್ನ ಹೆಸರು. ವಿಜಯಪುರದಲ್ಲಿ ಇವತ್ತು 30 ಜನ ಮಹಿಳೆಯರು ಸೇರ್ಪಡೆ ಆಗ್ತಾ ಇದ್ದಾರೆ. ತುಂಬಾ ಖುಷಿಯಾಗಿದೆ. ಸೇರ್ಪಡೆ ಆಗ್ತಾ ಇರತಕ್ಕಂಥ ಎಲ್ಲ ಮಹಿಳಾ ಮಣಿಯರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ನಿಮಗೆ ಇಷ್ಟು ಜನ ಮಹಿಳೆಯರು ನಮ್ಮ ಪಕ್ಷದಿಂದ ವತಿಯಿಂದ ಸೇರ್ಪಡೆ ಆಗಿ ನಮಗೋಸ್ಕರ ಎಲ್ರಿಗೂ.
ಎಲ್ಲ ಮಹಿಳಾ ಮಣಿಯರು ನಮ್ಮ ಪಕ್ಷದಿಂದ ಏನು ಅವರು ಆಶೆ ಇಟ್ಕೊಂಡು ಬಂದಿರ್ತಾರೆ ಅಂತ. ಹಾಗೂ ವಿಜಯಪುರದ ಅಧ್ಯಕ್ಷರಾದ ಸವಿತಾ ಅವರು ಇಷ್ಟು ಜನನ ಸೇರಿಸಿದ್ದಾರೆ. ಅವರು ನಾವು ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ನಾನು ಮಹಿಳಾ ಅಧ್ಯಕ್ಷೆ ಆಗಿದ್ದೀನಿ, ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷ. ಹೌದು, ಜಾಸ್ತಿ ಮಹಿಳೆ ಬಂದಿದ್ದಾರೆ. ಏನಕ್ಕೆ ಅಂದ್ರೆ ಇವಾಗ ನಮ್ಮ ಪಕ್ಷದಿಂದ ಎಲ್ಲ ಮಹಿಳೆಯರಿಗೂ 50% ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿದ್ದಾರೆ. ಆದ್ರಿಂದ ಬೇರೆ ಪಕ್ಷದಲ್ಲೆಲ್ಲ 33% ಮಹಿಳೆಯರಿಗೆ ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ವತಿಯಿಂದ ನಾವು 50% ಸ್ಥಾನ ಕೊಡ್ತಾ ಇದ್ದೀವಿ ಎಲ್ಲ ಮಹಿಳೆಯರಿಗೂ. ಎಲ್ಲರೂ ಎಲ್ಲ ಮಹಿಳೆಯರೆಲ್ಲರೂ ಎಲ್ಲ ಕಡೆನೂ ಎಲೆಕ್ಷನ್ ನಿಂತ್ಕೋಬೇಕು. ಇವಾಗ ಜಿಲ್ಲಾ ತಾಲೂಕ್ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಅದ್ರಲ್ಲಿ ನಿಂತಾಗ್ಲೇನೆ ಅವ್ರಿಗೂ ಧೈರ್ಯ ಅನ್ನೋದು ಬರೋದು. ನಾನು ಈ ಪಕ್ಷಕ್ಕೆ ಬಂದ ಮೇಲೆ ನನಗೂ ಮೊದಲನೇದಾಗಿ ಭಯ ಇತ್ತು, ಹೇಗ್ ಮಾಡ್ಬೇಕು ಯಾವ ತರ ಅಂತ ನನಗೂ ಗೊತ್ತಿರ್ಲಿಲ್ಲ. ಇಷ್ಟವರೆಗೂ ನಾನು ಇದುವರೆಗೂ 3 ಎಲೆಕ್ಷನ್ ನಾನು ಎದುರಿಸಿದ್ದೀನಿ. ಆ 3 ಎಲೆಕ್ಷನ್ ಮೊದಲನೇದಾಗಿ ನಾನು ಎಲೆಕ್ಷನ್ ನಾಮಿನೇಷನ್ ಮಾಡಿದಾಗ ತುಂಬಾನೇ ಭಯ ಇತ್ತು. ಏನಕ್ಕೆ ಅಂದ್ರೆ ನಾನು ಮೊದಲನೇ ಸಲ ನನಗೆ ಅಷ್ಟೊಂದು ಇದು ಇರ್ಲಿಲ್ಲ ನನಗೆ. ರಾಜಕೀಯ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ, ಅದರಲ್ಲಿ ಹೇಗ್ ನಡ್ಕೋಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಆ ಒಂದು ಭಯದಲ್ಲಿ ನಾನು ಹೇಗೆ ನಾಮಿನೇಷನ್ ಮಾಡೋದು ಅಂತ ನಮ್ಮ ಆನಂದ್ ಸರ್ಗೆ ಕೇಳಿದ್ದಕ್ಕೆ ನಮ್ಮ ಅಧ್ಯಕ್ಷರನ್ನೇ ನನಗೆ ಧೈರ್ಯ ತುಂಬಿ, ನೀವು ಮಹಿಳೆಯರು ನಿಂತ್ಕೋಬೇಕು, ಮಹಿಳೆಯರು ನಿಂತ್ಕೊಂಡ್ರೇನೆ ಅವ್ರಿಗೆ ಏನು ಅಂತ ಗೊತ್ತಾಗೋದು. ಬರೀ ಪುರುಷರೇ ಎಷ್ಟು ಎಲೆಕ್ಷನ್ಗಳಲ್ಲಿ ಬರೀ ಪುರುಷರನ್ನೇ ತುಂಬಾ ಜನ ನಿಂತ್ಕೊಳ್ತಾರೆ, ಆದ್ರೆ ಮಹಿಳೆಯರು ಸೀಮಿತವಾಗಿರೋದು ತುಂಬಾ ಕಡಿಮೆ. ಆ ಮಹಿಳೆಯರಿಗೋಸ್ಕರ ನಮ್ಮ ಪಕ್ಷದಿಂದ 50 ಸ್ಥಾನ ಕೊಡ್ತಾ ಇದ್ದೀನಿ, 50% ಮಹಿಳೆಯರು ಕೊಡ್ತಾ ಇದ್ದೀನಿ. ಎಲ್ಲ ಕಡೆನೂ ಮಹಿಳೆಯರು ಒಂದೊಂದು ಸ್ಥಾನನ ಅವರು ಪಡಿಬೇಕು. ಇವಾಗ ಎಲ್ಲಾದ್ರೂ ಹೋಗಿ ಯಾರತ್ರನ ಮಾತಾಡ್ಬೇಕು ಅಂದ್ರೆ ಅವ್ರಿಗಷ್ಟು ಧೈರ್ಯ ಇರೋದಿಲ್ಲ. ಧೈರ್ಯ ಇರೋದು ಏನಕ್ಕೆ ಅಂದ್ರೆ ಇವಾಗ ಅವ್ರು ಏನಾದ್ರೂ ಒಂದ್ ಸ್ವಲ್ಪ ಜೋರಾಗಿ ಮಾತಾಡ್ಬಿಟ್ರೆ ಅವರಲ್ಲೇ ಭಯ ಪಟ್ಬಿಡ್ತಾರೆ ಅನ್ನೋ ಒಂದು ಉದ್ದೇಶ ಅವರು ತಲೆನಲ್ಲಿ ಇರುತ್ತೆ. ಆದ್ರೆ ಈ ಒಂದು ಸ್ಥಾನ ಕೊಡೋದ್ರಿಂದ ಅವರ ಸ್ಥಾನದಿಂದ ಅವ್ರಿಗೆ ಯಾರಿಗೆ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅವ್ರಿಗೆ ಸಹಾಯ ಮಾಡೋದಕ್ಕೆ ಅಂತ ಆಗೋದಿಲ್ಲ. ಒಂದು ಅವ್ರಿಗೆ ಅಂತ ಒಂದು ಪೋಸ್ಟಿಂಗ್ ಕೊಟ್ಟಾಗ ಅವ್ರಿಗೆ ಮಾತಾಡೋದು ಅಷ್ಟೇ ಧೈರ್ಯ ಬರತ್ತೆ. ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾರೆ. ಅವ್ರಿಗೆ ಅವ್ರನ್ನ ನಂಬ್ಕೊಂಡ್ ಬಂದಿರೋ ಅವ್ರಿಗೆ ಒಂದು 5 ಜನನೇ ಇರ್ಬೋದು, 10 ಜನನೇ ಇರ್ಬೋದು, ಅವ್ರನ್ನ ನಂಬ್ಕೊಂಡ್ ಬಂದಿರೋ ಅಂತವ್ರಿಗೆ ಒಂದು ಕೆಲಸ ಅಂತ ಮಾಡ್ಕೊಟ್ರೆ ಅವ್ರಿಗೂ ಸಂತೋಷ ಆಗುತ್ತೆ. ಎಷ್ಟೋ ದುಡ್ಡನ್ನ ಈ ಕಾರಣದಿಂದಾನೇ ಎಷ್ಟೋ ಜನ ಒಂದ್ ಕೆಲಸ ಆಗ್ಬೇಕು ಅಂದ್ರೆ, ಒಂದ್ ರೇಷನ್ ಕಾರ್ಡ್ ಆಗ್ಬೇಕು ಅಂದ್ರೆ 2000 3000 ಕಳ್ಕೊತಾರೆ. ಆದ್ರೆ ಗೌರ್ಮೆಂಟ್ ಫೀಸ್ ಏನಿದೆ ಅದನ್ನ ಕೊಡ್ಸ್ಕೊಟ್ಬಿಟ್ಟು ಮಾಡಿಸೋದು ತುಂಬಾ ಕಡಿಮೆ ಜನ. ಆದ್ರಿಂದ ನಾವು ಏನ್ ಹೇಳ್ತಾ ಇದೀವಿ, ಮಹಿಳೆಯರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದ್ಮೇಲೆ ಅವ್ರಿಗೆ ಅಂತ ಒಂದು ಅಧಿಕಾರ ಇರತ್ತೆ. ಆ ಅಧಿಕಾರ ವತಿಯಿಂದ ಅವ್ರನ್ನ ಅವ್ರಿಗೆ ಅವ್ರು ಯಾರ್ಯಾರಿಗೆ ಸಮಾಜ ಸೇವೆ ಮಾಡ್ಬೇಕು ಅಂತ ಇದ್ದಾರೆ ಅಂತವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಆ ಕೆಲಸನ ಮಾಡ್ಕೊಡ್ಬೇಕು.
ಮಹಿಳಾ ಘಟಕದ ಅಧ್ಯಕ್ಷರಾಗಿ ಸೇರ್ಪಡೆ ಆಗ್ತಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆದೊಂದಿಗೆ ಚಪ್ಪಾಳೆ.
ಎಲ್ಲಿ? ಅಲ್ಲ, ರಾಜ್ಯಾಧ್ಯಕ್ಷ ಬನ್ನಿ, ಈ ಕಡೆ ಬನ್ನಿ, ಒಳಗೆ ಬನ್ನಿ. ಆಮ, ಆಮ. ನೀವು ಬನ್ನಿ ಒಳಗೆ. ಅಧ್ಯಕ್ಷ ಅವರು ನಮ್ಗೆ ಒಳಗೆ ಬನ್ನಿ ಹಂಗೆ.
ಹಾಗೆ ನಮ್ಮ ಹುಷನ್ ಸಾಬ್ ಮುಲ್ಲಾ ಅವರು
ಪ್ರಧಾನ ಕಾರ್ಯದರ್ಶಿ.
ಮೈನಾರಿಟಿ ಪ್ರಧಾನ ಕಾರ್ಯದರ್ಶಿಯಾಗಿ ಹುಷನ್ ಸಾಬ್ ಮುಲ್ಲಾ ಅವರು ನೇಮಕಗೊಂಡಿದ್ದಾರೆ ನಮ್ಮ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರ ಸಮ್ಮುಖದಲ್ಲಿ. ರೇಷ್ಮಾ ಕನ್ನೂರವರು ವಿಜಯಪುರ ಜಿಲ್ಲೆಯ ಕಾರ್ಯದರ್ಶಿ, ವಿಜಯಪುರ ನಗರದ ಕಾರ್ಯದರ್ಶಿಯಾಗಿ ಅವರು ಕೂಡ ತಯಾರಿಯಲ್ಲಿರಬೇಕು. ರೇಷ್ಮಾ ಕನ್ನೂರವರು, ಕವಿತಾ ಪಾಟೀಲ್ ಅವರು ತಯಾರಿಯಲ್ಲಿರಬೇಕು. ವಿಜಯಪುರ ಜಿಲ್ಲೆಯ ಸಂಚಾಲಕರು ಕವಿತಾ ಪಾಟೀಲ್ ಅವರು ಕೂಡ ಮುಂದಿನ ತಯಾರಿಯಲ್ಲಿರಬೇಕು. ಇನ್ನು ಮುಂದಿನ ಸುಶೀಲಾ ಮೆಣಸ್ಗಿ ಅವರು, ಸುಶೀಲಾ ಮೇಡಮ್ ಮೆಣಸ್ಗಿ ಅವರು ನಮ್ಮೆಲ್ಲರ ಹಿರಿಯರು ಮತ್ತು ಅವರು ಕೂಡ ನಾನಾ ಸಂಘಟನೆಯಲ್ಲಿ ಮತ್ತು ನಾನಾ ಪತ್ರಿಕೆಯಲ್ಲಿ ಮತ್ತು ಸೋಷಿಯಲ್ ವರ್ಕರ್ ಆಗಿದ್ದಾರೆ. ಅವರು ಕೂಡ ಸಾಕಷ್ಟು ಪಕ್ಷಗಳಲ್ಲಿ ಕೆಲಸ ಮಾಡಿದ್ದಾರೆ. ಈ ಪಕ್ಷದ ಜ್ಯೋತಿ ಮೆಣಸ್ಗಿ ಅವರು ತಯಾರಿಯಲ್ಲಿರಬೇಕು. ಎಲ್ಲರೂ ಜೋರಾದ ಚಪ್ಪಾಳೆ.
ಅವಾಗ್ಲೇ ನಿಮ್ ಕೈ ಕೊಟ್ಟರಲ್ಲ.
ನಮ್ಮ ರಾಜ್ಯಾಧ್ಯಕ್ಷರು ಎಸ್ ಎಸ್ ರೇಡರ್ ಅವರು ಆಗಮಿಸಿದ್ದಾರೆ.
ಏ, ಅಷ್ಟೇ
ಜೋರಾದ ಚಪ್ಪಾಳೆ ತಟ್ಟಬೇಕು, ಜೋರಾದ ಚಪ್ಪಾಳೆ ತಟ್ಟಬೇಕು. ಮೊದಲನೇದಾಗಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಸ್ವಲ್ಪ ಅವರು ಬರಲಿಕ್ಕೆ ಸಮಯ ಲೇಟ್ ಆದ ಕಾರಣಕ್ಕಾಗಿ ಎಲ್ಲರೂ ಕ್ಷಮಿಸಬೇಕು. ಮತ್ತು ಶಿಲ್ಪಾ ಅವರು ರೈತ ಘಟಕದ ಅಧ್ಯಕ್ಷರಾಗಿ ನೇಮಕಗೊಳ್ತಾ ಇದ್ದಾರೆ.
ಸ್ವಲ್ಪ ಸೈಡಿಗೆ ಬಂದ್ಬಿಡಿ.
ಶಿಲ್ಪಾ ಅವರು ಮುಂದಿನ ತಯಾರಿ ಇರಬೇಕು. ಮುಂದಿನ ತಯಾರಿ ಸುಧಾರಾಣಿ ನಡವಂಕೇರಿ ಇವರು ಕೂಡ ವಿಜಯಪುರ ಜಿಲ್ಲೆಯ ಅಧ್ಯಕ್ಷರು, ಪರಿಶಿಷ್ಟ ಪಂಗಡದ ಅಧ್ಯಕ್ಷರು.
ಮುಂದಿನ ತಯಾರಿ ಅನಿತಾ ದವೇಕರ್ ಅವರು. ವಿಜಯಪುರ ಜಿಲ್ಲೆಯ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಅನಿತಾ, ಅದೇ ರೀತಿಯಾಗಿ ದಾನಮ್ಮ ಹರ್ನಾಳ್ ವಿಜಯಪುರ ಜಿಲ್ಲೆಯ ಜಿಲ್ಲಾ ಖಜಾಂಚಿಯಾಗಿ ನೇಮಕಗೊಳ್ತಾ ಇದ್ದಾರೆ. ದಯವಿಟ್ಟು ದಾನಮ್ಮ. ಗೀತಾ ಮಾಳಿಯವರು ಮುಂದಿನ ತಯಾರಿ ಇರಬೇಕು. ಸಂಘದ ಕಾರ್ಯದರ್ಶಿ, ವಿಜಯಪುರ ಜಿಲ್ಲಾ ಮಹಿಳಾ ಸಂಘದ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾ ಇದ್ದಾರೆ. ನೇಮಕಾತಿ ಪತ್ರವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ. ಇದರಲ್ಲಿ ಸವಿತಾ ಖಂಡೇಕರ್ ಅವರ ಅಪಾರ ಕೊಡುಗೆ. ಭಾಗ್ಯ ಮಖನಾಪುರ ಅವರು, ಭಾಗ್ಯ ಮಖನಾಪುರ ಅವರು ಎಲ್ಲಿದ್ದಾರೋ ವೇದಿಕೆಗೆ ಮುಂದಿನ ತಯಾರಿಯಲ್ಲಿರಬೇಕು. ವಿಜಯಪುರ ಜಿಲ್ಲೆಯ ಪಕ್ಷಕ್ಕೆ ಅಪಾರ ಕೊಡುಗೆ ದಂಪತಿಗಳು ಇಬ್ಬರು ಕೂಡ ಈ ಪಕ್ಷದಲ್ಲಿ ನೇಮಕಗೊಳ್ತಾ ಇದ್ದಾರೆ. ಪೊಲೀಸರು ಒತ್ತಿ ನೇಮಕಾತಿ ಪತ್ರವನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಐಡೆಂಟಿ ಕಾರ್ಡ್ ತೆಗೆದುಕೊಳ್ಬೇಕು. ಸುಜಾತ ಅವರು ಆದ್ಯತೆ ಮೊದಲು ಕೊಡಬೇಕಾಗಿ ಮುಗಿಸಿದ್ರೆ ಇನ್ನು ಪುರುಷರಿಗೆ ಕೂಡಬಾರ್ದು. ಎಲ್ಲರೂ ಜನರಲ್ಲಿ ಸಕ್ರಿಯವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮೊದಲೊಮ್ಮೆ ವಿನಂತಿಸಿಕೊಳ್ಳುತ್ತಾ, ಈ ನಡೀತಕ್ಕಂಥ ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೇನೆ. ಮೊಬೈಲ್ಗಳು ತಮ್ಮ ತಮ್ಮ ಮೊಬೈಲ್ಗಳು ಜಾಗೃತಿಯಲ್ಲಿ.